ನಮ್ಮ ಆನಂದಪುರ ಹೋಬಳಿಯ ಎಲ್ಲ ರೈತ ಮುಖಂಡರಿಗೂ ಸಹ ನಾನು ಸ್ವಾಗತ ಕೋರ್ತಾ, ಇವತ್ತಿನ ಏನು ಅಂದರೆ ಎಲ್ಲರೂ ಸೇರಿರೋ ವಿಷಯ ಅಂದರೆ ಈ ಸಾಗರ ತಾಲೂಕು ತಳಕಲೆ ಅನ್ನಲ್ಲಿ ಒಂದು ಪಂಪ್ ಸ್ಟೋರ್ ಅಂದರೆ ಪಂಪ್ ಸ್ಟೋರೇಜ್ ಅಂತೇಳಿ ಒಂದು ಈ ವಿದ್ಯುತ್ ಉತ್ಪಾದನೆಗೆ ಒಂದು ಯೋಜನೆಯನ್ನು ರೂಪಿಸಿದೆ ರಾಜ್ಯ ಸರ್ಕಾರ.
ಪಂಪ್ಡ್ ಸ್ಟೋರೇಜ್
ಅದು ಏನು ಅಂದರೆ ಈಗ ಜೋಗದಲ್ಲಿ 1400 ಮೆಗಾವ್ಯಾಟ್ ವಿದ್ಯುತ್ ಉತ್ಪಾದನೆ ಮಾಡ್ತಾರೆ. ಅದಕ್ಕೆ ಸುಮಾರು ಇಲ್ಲಿ ನಮ್ಮ ಅನಂತಪುರ ಹೋಬಳಿಯಲ್ಲೇ ಒಂದು 4 ಲೈನ್ ಹೋಗಿದ್ದಾವೆ, ದೊಡ್ಡ ಲೈನ್ ಬೆಂಗಳೂರಿಗೆ ಮತ್ತು ಭದ್ರಾವತಿ ಎಲ್ಲ. ಆ ಲೈನ್ ಹೋದಾಗಲೇ ಇಲ್ಲಿ ಅನೇಕ ಜನ ರೈತರ ಜಮೀನು ಹೋಗಿತ್ತು. ಅಲ್ಲಿ ಯಾವುದೇ ರೀತಿಯಲ್ಲಿ ದೀರ್ಘಾವಧಿ ಬೆಳೆ ಬೆಳೆಯೋಕೆ ಆಗಲ್ಲ. ಈಗ ಮತ್ತೆ ಪುನಃ ಇದ್ರ ಮಾಡಿದರೆ ಮತ್ತೆ ಪುನಃ ಎಲ್ಲ ಒಂದು ಕಡೆ ಅಧಿಕಾರಿಗಳು ಇಲ್ಲೇ ನಮ್ಮ ಅನಂತಪುರ ಹೋಬಳಿ ಮೇಲೆ ಎಲ್ಲ ಒಂದು ಕಡೆ ಲೈನ್ ಎಸ್ಟಿಮೇಟ್ ಮಾಡಿದ್ದಾರೆ ಅಂತ ನಮಗೆ ಮಾಹಿತಿ ಇದೆ. ಆದರೆ ಅಧಿಕಾರಿಗಳು ಕೇಳಿದರೆ ಇಲ್ಲ ಇಲ್ಲ ನಾವು ಇನ್ನೂ ಲೈನ್ ಎಸ್ಟಿಮೇಟ್ ಮಾಡಿಲ್ಲ ಅಂತಾರೆ. ಆದರೆ ಆಲ್ಮೋಸ್ಟು ಅದು ಮುಂಚೆ ಇಲ್ಲಿ ಲೈನ್ ಇರೋದ್ರಿಂದ ಮತ್ತೆ ಪುನಃ ಇದನ್ನು ಹೊಸ ಯೋಜನೆ ಮಾಡಿ ಒಂದು ವೇಳೆ ಅದು ಆದರೆ ಆ ಲೈನ್ನ ಇಲ್ಲೇ ನಮ್ಮ ಅನಂತಪುರ ಮೇಲೆ ಒಯ್ಯೋ ಸಂಭವ ಇದೆ. ಆ ಕಾರಣಕ್ಕೋಸ್ಕರ ಇವತ್ತು ನಾವು ಅಲ್ಲಿ DC ಅವರು ಮೀಟಿಂಗ್ ಕರೆದಿದ್ದಾರೆ. ಈ ಜನಾಭಿಪ್ರಾಯದ ಬಗ್ಗೆ, ರೈತರು ಮತ್ತು ಜನಾಭಿಪ್ರಾಯದ ಬಗ್ಗೆ ಒಂದು ಮೀಟಿಂಗ್ ಕರೆದ ಜೋಗದಲ್ಲಿ. ಆ ಕಾರಣಕ್ಕೋಸ್ಕರ ನಾವು ಇವತ್ತು DC ಅವರಿಗೆ ನಮ್ಮ ಹಾಲಪ್ಪರ ನಾಯಕತ್ವದಲ್ಲಿ ಅವರು ಅಲ್ಲಿ ಸಹ ಅವ್ರು ಹೊರಟಿದ್ದಾರೆ ಸಾಗರದಿಂದ ಸುಮಾರು ಜನ. ನಮ್ಮ ಅನಂತಪುರ ಹೋಬಳಿಯಿಂದ ನಾವೆಲ್ಲ ರೈತ ಮುಖಂಡರೆಲ್ಲರೂ ಇವತ್ತು ಹೋಗಿ ಯಾವುದೇ ಕಾರಣಕ್ಕೂ ಸರ್ಕಾರಕ್ಕೆ ನಾವು ಗಮನಕ್ಕೆ ತರೋದೇನು ಅಂದರೆ ನಮ್ಮ ಈ ಅನಂತಪುರ ಹೋಬಳಿಯಲ್ಲಿ ಯಾವ ಕಾರಣಕ್ಕೂ ಲೈನ್ಗಳನ್ನ ಎಸ್ಟಿಮೇಟ್ ಮಾಡಬಾರ್ದು ಮತ್ತು ಹೋಗೋಕ್ಕೆ ನಾವು ಬಿಡಲ್ಲ ಅಂತ. ಈಗ ಹಿಂದೆ ಹೋಗಿರೋ ಅಂಥ ರೈತರಿಗೆ ಅನ್ಯಾಯ ಆಗಿದೆ, ಮತ್ತೆ ಪುನಃ ಪರಿವರ್ತನೆ ಆಗಬಾರ್ದು ಅನ್ನೋದಕ್ಕೆ ನಾವು ಅದು ಮನವಿ ಕೊಡೋಕ್ಕೆ ಹೋಗ್ತಾ ಇದ್ವು. ಮತ್ತು ಆ ಯೋಜನೆನೇ ಎಲ್ಲ ಒಂದು ಕಡೆ ಅವೈಜ್ಞಾನಿಕವಾಗಿ ಇದೆ, ಅವೈಜ್ಞಾನಿಕವಾಗಿ ಇದೆ ಅದು.
ಅವೈಜ್ಞಾನಿಕ.
ಯಾಕೆಂದರೆ ಅಲ್ಲಿ 2000 ಮೆಗಾವ್ಯಾಟ್ ವಿದ್ಯುತ್ ಉತ್ಪಾದನೆ ಮಾಡಿದ್ರೆ ಅದನ್ನ ನೀರು ಪಂಪ್ ಮಾಡಿ ಮತ್ತೆ ಮೇಲೆ ಹಾಕೋಕ್ಕೆ 2000 ಮೆಗಾವ್ಯಾಟ್ ವಿದ್ಯುತ್ ಬೇಕು ಅಂತಾರೆ. ಅದನ್ನ ಅಧಿಕಾರಿಗಳಿಗೆ ನಾವು ಗಮನಕ್ಕೆ ತಂದರೆ ಅವರು ಹೇಳೋದೇನು ಅಂದರೆ, ಇಲ್ಲ ಹಗಲೇ ಕರೆಂಟ್ ಉಳಿತೈತಲ್ಲ ಆ ನೀರಲ್ಲಿ ನಾವು ಆ ಕರೆಂಟಲ್ಲಿ ನೀರು ಎತ್ತಾಕ್ತು ಅಂತ. ಆ ಕರೆಂಟೇ ಇವತ್ತು ಹಗಲೇ ರೈತರಿಗೆ 3 ಫೇಸ್ ಕೊಟ್ಟು ಸಂಜೆ 3 ಫೇಸ್ ಕಟ್ ಮಾಡಿ ಊರಿಗೆ ಕೊಟ್ಟರೆ ಸಾಕು ಲೈಟಿಗೆ. ಇದೆಲ್ಲ ಒಂದು ಕಡೆ ಈ ಸ್ಕೀಮ್ ಹೆಂಗೆ ಅಂದರೆ ದುಡ್ಡು ಹೊಡೆಯೋಂಥ ಸ್ಕೀಮು ಮತ್ತು ಸುಮ್ಮನೆ ರೈತರಿಗೆ ತೊಂದರೆ ಕೊಡೋ ಅಂಥ ಸ್ಕೀಮು ಅದಾಗಿದೆ. ಅದಕ್ಕಾಗಿ ಆ ಸ್ಕೀಮಿನ ವಿರುದ್ಧನೇ ಹೋರಾಟ ಮಾಡ್ತು ಮತ್ತು ಇಲ್ಲಿ ಲೈನ್ಗಳು ಆಗ್ಬಾರ್ದು ಅಂತ ನಮ್ಮೆಲ್ಲರ ಮುಖಂಡರ ಅಭಿಪ್ರಾಯ. ಅದ್ರ ವಿರುದ್ಧನೇ ಇವತ್ತು ನಾವು ಮುಂದಿನ ದಿನಗಳಲ್ಲಿ ಒಂದು ದೊಡ್ಡ ಹೋರಾಟನ ಇತ್ತು. ಆದರೆ ಈಗ ಪ್ರಾರಂಭ ಹಂತದಲ್ಲಿ ನಾವು ಸರ್ಕಾರಕ್ಕೆ ಏನು ಬೇಕು ನಮ್ಮ ಹಾಲಪ್ಪನವರ ನಾಯಕತ್ವದಲ್ಲಿ ಅವ್ರ ನೇತೃತ್ವದಲ್ಲಿ ಅವರು ಜಿಲ್ಲಾಧಿಕಾರಿಗಳ ಮುಖಾಂತರ ಸರ್ಕಾರಕ್ಕೆ ನಾವು ಮನವಿ ಮಾಡ್ತೀವಿ.